ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ ವಿರುದ್ಧದ ಅಸ್ವಾಭಾವಿಕ ಲೈಂಗಿಕ ದೌರ್ಜನ್ಯ ಆರೋಪ ಪ್ರಕರಣ ಹಿನ್ನೆಲೆಯಲ್ಲಿ ಶುಕ್ರವಾರ ಸಿಐಡಿ ಪೊಲೀಸರು ಅರಕಲಗೂಡು ಮೂಲದ ಸಂತ್ರಸ್ತ ಯುವಕನನ್ನ ಕರೆತಂದು ಸ್ಥಳ ಪರಿಶೀಲನೆ ನಡೆಸಿದರು. ಮೊದಲು ಡಾಕ್ಟರ್ ಸೂರಜ್ ಅವರನ್ನೇ ಸ್ಥಳ ಮಹಜರ್ಗೆ ಕರೆತರಲಿದ್ದಾರೆ ಎಂದು ಹೇಳಲಾಗಿತ್ತು. ಆದರೆ ಸಂತ್ರಸ್ತ ಯುವಕನನ್ನ ಹೊಳೆನರಸೀಪುರ ತಾಲೂಕು ಗನ್ನಿಕಡದ ತೋಟಕ್ಕೆ ಕರೆತಂದು ಕೂಲಂಕುಷ ಅವಲೋಕನ ನಡೆಸಲಾಯಿತು. ಜೂನ್ 22ರಂದು ಅರಕಲಗೂಡು ಮೂಲದ ಯುವಕ ಹಾಗೂ ಜೂನ್ 25ರಂದು ಹೊಳೆನರಸೀಪುರದ ಯುವಕ ಹಾಗೂ ಒಂದು ಕಾಲದಲ್ಲಿ ಸೂರಜ್ ಅವರ ಆಪ್ತ ಶಿವಕುಮಾರ್ ಎಂಬಾತ ದೂರು ನೀಡಿದ್ದ. ಎರಡೂ ಪ್ರಕರಣಗಳನ್ನು ದಾಖಲಿಸಿಕೊಂಡಿರುವ ಹೊಳೆನರಸೀಪುರ ಗ್ರಾಮಾಂತರ ಪೊಲೀಸರು ನಂತರ ತನಿಖೆಯನ್ನ ಸಿಐಡಿಗೆ ವರ್ಗಾಯಿಸಿದ್ದಾರೆ. ಗನ್ನಿಕಡದ ತೋಟದ ಮನೆಯಲ್ಲಿ ತಮಗೆ ಸೂರಜ್ ಅವರು ಲೈಂಗಿಕ ದೌರ್ಜನ್ಯ ನಡೆಸಿದರು ಎಂದು ಸಂತ್ರಸ್ತ ಆರೋಪಿಸಿದ್ದ. ಈ ಹಿನ್ನೆಲೆ ಅರಕಲಗೂಡು ಮೂಲದ ಯುವಕನನ್ನ ಗನ್ನಿಕಡದ ತೋಟದ ಮನೆಗೆ ಕರೆತಂದು ಮಹಜರ್ ನಡೆಸಲಾಯಿತು. ಮೂರು ಜೀಪ್ನಲ್ಲಿ ಬಂದಿದ್ದ ಅಧಿಕಾರಿಗಳ ತಂಡ ಕೂಲಂಕುಷ ಅವಲೋಕನ ನಡೆಸಿತು. ಮುನ್ನೆಚ್ಚರಿಕೆ ಕ್ರಮವಾಗಿ ಸೂರಜ್ ಅವರ ತೋಟದ ಮನೆ ವ್ಯಾಪ್ತಿಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಒಂದು ಡಿಎಆರ್ ತುಕಡಿ ಸಹ ನಿಯೋಜನೆ ಮಾಡಲಾಗಿತ್ತು. ಆದರೆ ಸೂರಜ್ ರೇವಣ್ಣ ಅವರನ್ನೇ ಕರೆತರಲಾಗುವುದು ಎಂಬ ಮಾಹಿತಿ ಹಿನ್ನೆಲೆ ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಜಮಾವಣೆಗೊಂಡಿದ್ದರು. ಆದರೆ ಅಂತಿಮವಾಗಿ ಅವರು ಬರುವುದಿಲ್ಲ ಎಂದು ತಿಳಿದು ಅನೇಕರು ಕಾಲಿಗೆ ಬುದ್ಧಿ ಹೇಳಿದರು. ಪೊಲೀಸರು ಎಲ್ಲರನ್ನ ಹೊರಹಾಕಿದ್ರು. ಅಸಹಜ ಲೈಂಗಿಕ ಕಿರುಕುಳ ಆರೋಪದಡಿ ಸೂರಜ್ ರೇವಣ್ಣ ಅವರನ್ನ ಜೂನ್ 24ರಂದು ಪೊಲೀಸ್ ಕಸ್ಟಡಿಗೆ ಪಡೆಯಲಾಗಿತ್ತು. ಆರಂಭದಲ್ಲಿ ನ್ಯಾಯಾಧೀಶರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದರು. ಆದ್ರೀಗ ಸೂರಜ್ ಸಿಐಡಿ ಪೊಲೀಸರು ಕಸ್ಟಡಿಯಲ್ಲಿದ್ದಾರೆ. ಸೂರಜ್ ಅವರನ್ನ ವಿಚಾರಣೆ ಮೆಡಿಕಲ್ ಚೆಕಪ್ ಆದ ಬಳಿಕ ತನಿಖಾಧಿಕಾರಿಗಳು ಇಲ್ಲಿಗೆ ಮೊದಲ ಸಂತ್ರಸ್ತರನ್ನ ಕರೆತಂದು ಪರಿಶೀಲನೆ ನಡೆಸಿ ಸಂತ್ರಸ್ತರಿಂದ ಹೇಳಿಕೆ ಸಂಗ್ರಹ ಮಾಡಿದ್ರು. ಮೊದಲ ಸಂತ್ರಸ್ತನನ್ನ ಕರೆತಂದು ಸ್ಥಳ ಮಹಜರ್ ನಡೆಸುತ್ತಿದ್ರು.